Hi, welcome back to Shashikala YouTube channel. ನಾ ಮಾಡ್ತಾರೋ ರೆಸಿಪಿ ಬಂದ್ಬಿಟ್ಟು ಗ್ರೀನ್ ಕಲರ್ ಬಿರಿಯಾನಿ. ಯಾವ ಥರ ಮಾಡ್ತೀವಿ ತೋರಿಸ್ತೀವಿ ಬನ್ನಿ.
ನೋಡ್ರಿ, ಮೊದಲಿಗೆ ಒಂದು ಏಳೆಂಟು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ. ಕಾಳು ಮೆಣಸು ಒಂದು ಹತ್ತು ಹತ್ತು ಹನ್ನೊಂದು ಕಾಳು ಮೆಣಸು ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನು ಇದು ಸೋಪ್ ಕಾಳು ತೊಗೊಂಡಿದ್ದೀನಿ. ಎರಡು ಪಲಾವ್ ಎಲೆ ತೊಗೊಂಡಿದ್ದೀನಿ. ಒಂದು ಮರಟಿ ಮೊಗ್ಗು ತೊಗೊಂಡಿದ್ದೀನಿ. ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಇದಕ್ಕೆ ಏನಂತಾರೆ ಏನು ಗೊತ್ತಿಲ್ಲ ನನಗೆ. ಇದು ಮೂರ ಈರುಳ್ಳಿ ಚಿ ಇದು ನೈಸ ಇದು ಕಟ್ ಉದ್ದುದ್ದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಇಡೀ ಕೊತ್ತಂಬರಿ, ಒಂದು ಇಡೀ ಪುದೀನ, ಒಂದು ಏಳೆಂಟು ಪೀಸು ಇದು ಹಸಿಮೆಣಸಿನ್ಕಾಯಿ ಹಾಕೊಂಡು ರುಬ್ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಒಂದು ಮೂರು ಟೀ ಮೂರು ಟೀ ಸ್ಪೂನ್ ಇದು ಅಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಮೂರು ಟೊಮೊಟೊ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಮೂರು ಸ್ಪೂನ್ ಧನಿಯಾ ಪೌಡ್ರು, ಮತ್ತು ಅರ್ಧ ಬಟ್ಲ ಮೊಸರು, ಮಾಡ್ಲಕ್ಕೆ ಎಣ್ಣೆ, ಅರಿಶಿನ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಬೇಕು. ಸ್ವಲ್ಪ ಇದು ತುಪ್ಪ ತೊಗೊಂಡಿದ್ದೀವಿ ನೋಡ್ರಿ. ಇದು ಚಿಕನ್ ಮಸಾಲ ತೊಗೊಂಡಿದ್ದೀವಿ, ಸ್ವಲ್ಪ ಬಿರಿಯಾನಿ ಮಸಾಲ ತೊಗೊಂಡಿದ್ದೀವಿ. ಇಷ್ಟು ಚಿಕನ್ ತೊಗೊಂಡಿದ್ದೀವಿ ನೋಡ್ರಿ, ಅರ್ಧ ಕೆ ಜಿ. ಇಷ್ಟು ಮಾಡ್ಲಕ್ಕೆ ಇಷ್ಟು ಪದಾರ್ಥಗಳು ಬೇಕು ನೋಡ್ರಿ. ಎಣ್ಣೆ ಹಾಕೊಂಡಿದ್ದೀವಿ ರೀ. ಈಗ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ನೋಡು, ಎರಡು ಸ್ಪೂನು. ಎಲ್ಲ ಇದು ಹಾಕ್ತೀವಿ ನೋಡ್ರಿ ಮಸಾಲ. ಇದು ಚಕ್ಕೆ ಲವಂಗ ಹಾಕ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡ್ರಿ. ಈ ತರ ಫ್ರೈ ಆಗ್ಬೇಕು ಈರುಳ್ಳಿ, ಕೆಂಪು ಗೋಲ್ಡನ್ ಕಲರ್ ಈ ತರ ಬರ್ಬೇಕು ನೋಡ್ರಿ. ಈಗ ಈ ತರ ಬರ್ಬೇಕು. ಈ ತರ ಪೇಸ್ಟ್ ಹಾಕೊಂಬ ನೋಡ್ರಿ ಎಲ್ಲ. ಇವಾಗ ಇವಾಗ ಇದು ಹಾಕೋತಾ ಇದೀನಿ ನೋಡ್ರಿ. ಕೊತ್ತಂಬರಿ, ಪುದೀನ, ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಟೊಮಾಟ ನೋಡ್ರಿ, ಖಾರ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಅರಿಶಿನ ಹಾಕಿದ್ದೀನಿ, ಬಿರಿಯಾನಿ ಮಸಾಲ ಹಾಕಿದ್ದೀನಿ, ಸ್ವಲ್ಪ ಚಿಕನ್ ಮಸಾಲ ಹಾಕಿದ್ದೀನಿ. ಎಲ್ಲ ಟೊಮಾಟೊ ಪೇಸ್ಟ್ ಅದು ಎಲ್ಲ ಇದಕ್ಕೆ ಹಾಕಿಬಿಟ್ಟಿದ್ದೀನಿ ನೋಡ್ರಿ. ಈಗ ಎಣ್ಣೆ ಎಣ್ಣೆ ಬರ್ತೈತೆ ನೋಡ್ರಿ. ಎಣ್ಣೆ ಎಣ್ಣೆ ಬರಕ್ ಮೊಸರು ಹಾಕೊಂಬ್ರಿ ನೋಡ್ರಿ. ಅದು ಎಲ್ಲ ರುಬ್ಬಿದ್ ಹಾಕಿದ್ದೀನಲ್ರಿ. ಈ ತರ ಎಣ್ಣೆ ಬಿಟ್ಕೋಬೇಕು. ಆ ತರ ಎಣ್ಣೆ ಬಿಟ್ಕೊಂಡ್ಮೇಲೆ ಮೊಸರು ಹಾಕ್ತೀನಿ ನೋಡ್ರಿ. ಮೊಸರು ಹಾಕಿ ಸ್ವಲ್ಪ ಹೊತ್ತು ಮೊಸರಿಂದ ಹಸಿ ಸ್ಮೆಲ್ ಹೋಗ್ಬೇಕ್ರಿ ನೋಡ್ರಿ. ಮೊಸರು ಹಾಕಿದ್ದೀನಿ, ಎಲ್ಲ ಹಸಿ ಸ್ಮೆಲ್ ಹೋಗಿ ಈ ತರ ಎಣ್ಣೆ ಎಣ್ಣೆ ಬರ್ಬೇಕು ನೋಡ್ರಿ. ಮತ್ತೆ ಇದು ಮೊಸರು ಹಾಕಿದ ಮೇಲ್ಕು ಈಗ ಚಿಕನ್ ಹಾಕೊಂಬರ್ರಿ. ಈಗ ಚಿಕನ್ ಹಾಕೋತಿದ್ವಿ ನೋಡ್ರಿ. ಈ ತರ ತಿರುಗಿಸ್ತಾರೆ. ಮತ್ತೆ ಇದು ಎಣ್ಣೆ ಬಿಡ ನೋಡ್ರಿ. ಈ ತರ ಚಿಕನ್ ಇದು ಹಾಕಿದ್ಮೇಲೆ ಈ ತರ ಎಣ್ಣೆ ಬರ್ಬೇಕು. ಅದು ವಿಡಿಯೋ ಕಟ್ ಆಗಿತ್ರಿ. ಅದು ಚಿಕನ್ ಹಾಕೊಂಡ್ಮೇಲೆ ಉಪ್ಪು ಹಾಕೊಂಡಿದ್ದೀನಿ. ಇವಾಗ ನೀರ್ ಹಾಕೋತಾ ಇದ್ದೀನಿ ನೋಡ್ರಿ. ಇದು ತೆಂಬಿಗೆ, ಈ ಚರಗಿಲಿ ಎರಡೂವರೆ ತೆಂಬಿಗೆ ಅಕ್ಕಿ ತಗೊಂಡಿದ್ದೀನಿ. ಐದು ಚರಗಿ ನೀರ್ ಹಾಕೋತೀನಿ ನೋಡ್ರಿ. ಈಗ ನೀರ್ ಹಾಕತ್ತಾ ಇದ್ದೀನಿ. ಈ ತರ ಯಾಕೆ ನೀರ್ ಆಗ್ಯಾವ ಅಂದ್ರೆ ಅದು ಕೊತ್ತಂಬರಿ ಪುದೀನ ರುಬ್ಬಿದು ಮಿಕ್ಸ್ ಜಾರ್ ತೊಳೆದ್ ನೀರು ಆಯ್ತ್ರಿ, ಹಾಕೊಂಡಿದ್ದೀನಿ ರೀ. ಐದು ಐದು ಅದ್ರಲ್ಲಿ ತಗೊಂಡ ಅದ್ರಲ್ಲಿ ಐದು ನೀರು ತಗೊಂಡಿದ್ದೀನಿ ರೀ. ನೋಡ್ರಿ ನೀರ್ ಕುದಿತೈತೆ ಅದು. ಈಗ ಅಕ್ಕಿ ಹಾಕತ್ತಾ ಇದ್ದೀನಿ ನೋಡ್ರಿ. ನೋಡ್ರಿ ಅಕ್ಕಿ ಹಾಕಿದ್ವಿ. ಇವಾಗ ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ನೋಡ್ರಿ ಬಿರಿಯಾನಿ ಕುದಿತೈತೆ ನೋಡ್ರಿ. ಮತ್ತೆ ಇನ್ನೊಂದ್ಸರಿ ಹಿಂಗ ಇದ್ ಮಾಡ್ಕೊಳ್ರಿ. ನೋಡ್ರಿ ಈಗ ದಮ್ ಕಟ್ಟಮ್ರಿ ಇವಾಗ. ನೋಡ್ರಿ ಈಗ ದಮ್ ಕಟ್ಟಿ ಬಿಡಮ್ರಿ ಇವಾಗ. ಇದ್ರ ಮ್ಯಾಲ ಇದು ಒಂದ್ ಪ್ಲೇಟ್ ಮುಚ್ಚಿ ಇದ್ರ ಮ್ಯಾಲ ಒಂದು ಇದು ಇಟ್ಟು ಬಿಡಮ್ರಿ. ನೋಡ್ರಿ ದಮ್ ಕಟ್ಟಮ್ರಿ. ಆಯ್ತು, ಆಮೇಲೆ ನೋಡಮ್. ನೋಡ್ರಿ ಇವಾಗ ತೆಗಿಯಮ್ರಿ. ಇವಾಗ ಅನ್ನ ಆಗ್ಯದ ಅಂತ ನೋಡಮ್ ಬರ್ರಿ. ನೋಡ್ರಿ ಎಷ್ಟು ಚೆನ್ನಾಗೈತೆ ನೋಡ್ರಿ. ಅನ್ನ ಒಮ್ಮಿಗಾಗೈತೆ ನೋಡ್ರಿ. ಈಗ ಈ ತರ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ, ಉದ್ರ ಉದ್ರ. ನೋಡ್ರಿ ಫೈನಲ್ ಆಗಿ ಬಿರಿಯಾನಿ ಮುಗೀತು ನೋಡ್ರಿ. ಗ್ರೀನ್ ಕಲರ್ ಬಿರಿಯಾನಿ ರೆಡಿ ಐತ್ ನೋಡ್ರಿ. ಅದಕ್ಕೆ ಮೊಸರು ಹಾಕೊಂಡ್ ತಿಂದು ನೋಡ್ರಿ ಎಷ್ಟು ಸೂಪರ್ ಆಗಿರುತ್ತೆ ನೋಡ್ರಿ. ನೀವು ಮನ್ಯಾಗ ಮಾಡ್ಕೊಂಡ್ ತಿಂದು ಕಮೆಂಟ್ ಹಾಕ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ಇದೇ ಥರ ನಮ್ಮ ಮ್ಯಾಲ ಇರಲಿ ಅಂತ ಕೇಳ್ಕೊತೀವ್ರಿ. ದಯವಿಟ್ಟು ಲೈಕ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಶೇರ್ ಮಾಡೋದು ಮರಿಬೇಡ್ರಿ ದಯವಿಟ್ಟು.
ಬೆಲ್ ಬಟನ್ ಕ್ಲಿಕ್ ಮಾಡ್ರಿ. ನಾವೇನಾದ್ರೂ ಫಸ್ಟ್ ವಿಡಿಯೋ ಮಾಡಿದ್ರೆ ನಿಮಗೆ ಬರುತ್ತೆ.